ತಿರುಗುವಷ್ಟು ಧೈರ್ಯ ಬರಲಿಲ್ಲ. ನಿಧಾನವಾಗಿ ಆ ಕಡೆ ತಿರುಗಿದಳು. ತೃಪ್ತಿಯ ಮುಖವೆಲ್ಲ ವಿಕಾರವಾಗಿತ್ತು. ಅದು ನಿಜವಾಗಿ ತೃಪ್ತಿಯೇ ಆಗಿರಲಿಲ್ಲ. ಅಷ್ಟು ನೀಟಾಗಿ ಗೊತ್ತಾಗ್ತಿತ್ತು. ಅದು ತೃಪ್ತಿ ಅಲ್ಲವೆಂದು ತಿಳಿಯುತ್ತಿದ್ದಂತೆ ಅಮ್ಮಾ ಎಂದು ಕಿರುಚಿಕೊಂಡು ಮೋನಿಕಾ ಅಲ್ಲೇ ತಲೆ ಸುತ್ತಿ ಬಿದ್ದುಬಿಟ್ಟಳು. ಕಣ್ಣು ಬಿಟ್ಟಾಗ ಸಮಯ ಬೆಳಗ್ಗೆ 9 ಆಗಿತ್ತು. ತಕ್ಷಣ ರಾತ್ರಿ ನಡೆದದ್ದೆಲ್ಲ ಕಣ್ಣ ಮುಂದೆ ಬಂದ ಹಾಗಾಗಿ ಬೆಚ್ಚಿ ಎದ್ದು ಕುಳಿತಳು. ಪೂರ್ತಿ ಬೆವರುತ್ತಿದ್ದ ಮೋನಿಕಾ ಸ್ವಲ್ಪ ಸಮಯದ ನಂತರ, ಛೇ, ಎಲ್ಲ ಬರೀ ಕನಸು, ನನ್ನ ಭ್ರಮೆ, ರಾತ್ರಿ ಹಾರರ್ ಮೂವಿ ನೋಡಿ ಮಲಗಬಾರ್ದಾಗಿತ್ತು, ಅದರಿಂದನೇ ಹಿಂಗೆಲ್ಲ ಆಗ್ತಾ ಇರೋದು. ತೃಪ್ತಿ ಸತ್ತು ಒಂದು ತಿಂಗಳಾಗಿದೆ, ಅವಳು ಹೇಗೆ ಫೋನ್ ಮಾಡ್ತಾಳೆ, ಹೇಗೆ ಫೋನ್ ಮಾಡೋಕ್ಕೆ ಸಾಧ್ಯ, ರಾತ್ರಿ ಆಗಿದೆಯಲ್ಲ, ಬರೀ ಭ್ರಮೆ ಎಂದು ತನ್ನಷ್ಟಕ್ಕೆ ತಾನೇ ಮಾತನಾಡಿಕೊಳ್ಳುತ್ತಿದ್ದ ಮೋನಿಕಾ ತಕ್ಷಣ ಅಮ್ಮ ರೂಮ್ ಒಳಗೆ ಬಂದದ್ದನ್ನು ಗಮನಿಸಿ, ಅಮ್ಮ ಸ್ವಲ್ಪ ಕಾಫಿ ಕೊಡು, ತಲೆ ನೋಯ್ತಿದೆ ಯಾಕೋ ಅಂದ್ಲು.